ಕೇಳಿ ಕಥೆ ಸೋಮಣ್ಣ. ಎಲ್ಲಿ ನೋಡಿದರಲ್ಲಿ ತರಿಳು ತೋರಣಗಳ ಹಂದರ, ಭವ್ಯ ಸುಂದರ ಮಂಟಪದಲ್ಲಿ ಸಾಲು ಸಾಲಾಗಿ ಅಲಂಕರಿಸಿದ ದೀಪಗಳ ಜಗಮಗವು ಕಣ್ಣು ಕುಕ್ಕಿಸುತ್ತಿತ್ತು. ಮದುವೆಯ ಸಂಭ್ರಮದಲ್ಲಿ ನೂರಾರು ಜನರು ಅತ್ತಿಂದಿತ್ತ ಓಡಾಡುವ ಸಂಭ್ರಮದಲ್ಲಿ ಇದ್ದರು. ಅತ್ಯಂತ ಸಿರಿತನ ಮನೆತನದ ಮದುವೆ ಅಂತ ಗೊತ್ತಾಗುತ್ತಿತ್ತು. ಸಾವಿರಾರು ಜನಸ್ತೋಮ, ಸಾಲುಗಟ್ಟಲೆ ನಿಂತ ವಾಹನಗಳು, ಒಂದಕ್ಕಿಂತ ಒಂದು ದೊಡ್ಡ ಕಾರುಗಳು, ಇಳಿದು ಬರುತ್ತಿದ್ದ ಅತಿಥಿಗಳ ವಸ್ತ್ರ ಆಭರಣಗಳನ್ನು ನೋಡಲು ಎರಡು ಕಣ್ಣುಗಳು ಸಾಲದಾಗಿತ್ತು. ಯಾರನ್ನು ನೋಡಬೇಕು, ಯಾರನ್ನು ಬಿಡಬೇಕು ಅನ್ನುವಷ್ಟು ಸಿಂಗರಿಸಿಕೊಂಡು ಆಭರಣ ವಸ್ತ್ರಗಳನ್ನು ಧರಿಸಿ ಬರುತ್ತಿದ್ದ ನೋಡುವುದೇ ಒಂದು ಕಣ್ಣಿಗೆ ಸಂಭ್ರಮವಾಗಿತ್ತು. ಹೌದು, ಸೋಮಣ್ಣನ ಮಗಳ ಮದುವೆ ಅಂದರೆ ಕೇಳಬೇಕೆ? ಆ ಜೋರು, ಆ ಡೌಲು, ಐಶ್ವರ್ಯದ ಪ್ರದರ್ಶನೆ ಆಗಲೇಬೇಕಲ್ಲವೇ? ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಬೆಳೆದ ಸೋಮಣ್ಣ ನಡು ವಯಸ್ಸಿನಲ್ಲಿಯೇ ಲಕ್ಷ್ಮಿ ಅವನ ಮನೆಯೇ ಪ್ರವೇಶಿಸಿದಳು. ಗಂಡ ಗುಂಡಿ ಮಾಡಿಯಾದರೂ ಗಡಿಗೆ ತುಪ್ಪ ಕುಡಿಬೇಕು ಅನ್ನುವ ಜಾಯಮಾನದವನು ಸೋಮಣ್ಣನು. ಒಂದಕ್ಕೆ ಲಕ್ಷವನ್ನು ಪಡೆಯುವ ಕಾರ್ಯಗಳಿಗೆಲ್ಲ ಕೈ ಹಾಕಿ ಐಶ್ವರ್ಯದ ಕುಬೇರನನ್ನೇ ಬಂಧಿಸಿ ಮನೆಯಲ್ಲಿ ಇಟ್ಟಿದ್ದನು. ಸಂಪತ್ತು ಹೆಚ್ಚಿದಂತೆಲ್ಲ ಅವನ ದರ್ಪ ಸೊಕ್ಕು ಹೊರಹೊಮ್ಮಿ ಬರಲಾರಂಭಿಸಿತು. ಕಂಡ ಕಂಡವರನ್ನು ಹೀಯಾಳಿಸುವುದು, ಹಿಂಸಿಸುವುದು ಅವನ ನಿಜವಾದ ಗುಣವೂ ಹೊರಬರಲಾರಂಭಿಸಿತು. ಆದರೂ ಅವನು ಏನು ಮಾಡಿದರೂ ಯಶಸ್ಸು ಬಾಗಿ ಅವನ ಮನೆ ಪ್ರವೇಶಿಸಿ ಬಿಟ್ಟಿದ್ದಳು. ಅವನ ಆಸೆ ಆಕಾಂಕ್ಷೆಗಳು ಬೆಳೆಯುತ್ತಲೇ ಹೋದವು. ಇದು ಮನುಷ್ಯನ ಸಹಜ ಗುಣವೂ ಸರಿ. ಅತಿ ಆಸೆಯ ಮುಗಿಲಿಗೆ ಏಣಿ ಕಟ್ಟಿದ್ದ ಸೋಮಣ್ಣನು ಅದಾವುದು ಅಸಾಧ್ಯವೇ ಇಲ್ಲ ಅನ್ನುವ ಅಹಮ್ಮದ ದಾಸನಾಗಿ ಬಿಟ್ಟಿದ್ದ. ಯಾವುದು ಸರಿ ತಪ್ಪು ಅರಿಯದಾದ. ತಾನು ನುಡಿದಿದ್ದೇ ವೇದ, ಮಾಡಿದ್ದೇ ಮಹಾಭಾರತ ಯುಕ್ತಿ ಎನ್ನುವಂತೆ ಮೆರೆಯುತ್ತಿದ್ದ. ಹಣವನ್ನೇ ಕಾಣದ ಸೋಮನಿಗೆ ಒಮ್ಮಂದೊಮ್ಮಲೆ ಲಕ್ಷ್ಮಿ ಪ್ರವೇಶ ಆಗಿದ್ದು ಹುಚ್ಚೆಬ್ಬಿಸಿತ್ತು. ಇನ್ನು ಮಗಳ ಮದುವೆ ಅಂದರೆ ಕೇಳಬೇಕೇ? ಅವನು ಚಿಕ್ಕವಲಿರುವಾಗ ಕಟ್ಟಿಕೊಂಡ ಕನಸು ನನಸಾಗಿತ್ತು. ಅತ್ಯಂತ ಭದ್ರವಾದಂಥ ಭವ್ಯ ಅರಮನೆಯಂತ ಮನೆಯನ್ನೂ ಕಟ್ಟಿದ್ದನು. ಮಗಳ ಮದುವೆ ಅದ್ದೂರಿಯಾಗಿ ನಡೆಸಿಕೊಟ್ಟ. ಬಂದ ಬೀಗರಿಗೆಲ್ಲ ಬೆಳ್ಳಿಯ ಉಡುಗೊರೆ ಬೇರೆ. ಎಂಥವರಿಗೂ ಅಸೂಯೆ ಹುಟ್ಟಿಸುವಂತಹ ಮದುವೆಯ ದಿಬ್ಬಣ. ಮಗಳಿಗೆ ವರನು ಬೇಡಿದ್ದಕ್ಕಿಂತ ಹೆಚ್ಚಾಗಿ ಕೊಟ್ಟು ಕಳುಹಿಸಿದ. ಆದರೆ ಇತ್ತ ತನ್ನ ಕಡು ಬಡತನದಲ್ಲಿ ಸಂಸಾರ ನೀಗಿಸುತ್ತಿದ್ದ ತಂಗಿ ತಮ್ಮಂದರಿಗೆ ಮಾತ್ರ ದೂರವಿಟ್ಟ. ಎಲ್ಲ ಬೀಗರು ಹೋದಾದ ಮೇಲೆ ಹಳೆಯ ಸೀರೆ ಪ್ಯಾಂಟು ಆಯ್ದು ಕೊಟ್ಟು ಕಳುಹಿಸಿಕೊಟ್ಟ. ತನ್ನ ಪರಿವಾರದವರು ಎಂದರೆ ಅವನಿಗೆ ಬಹಳ ಜಿಗುಪ್ಸೆ. ವ್ಯಾಪಾರ ಹೆಚ್ಚಿದಂತೆಲ್ಲ ಬಡ್ಡಿಯ ವ್ಯವಹಾರವೂ ಜೋರಾಗಿ ಕುದುರಿತ್ತು. ಎಲ್ಲೆಂದರಲ್ಲಿ ಯಾರಿಗೆ ಬೇಕೋ ಅವರಿಗೆ ಸಾಲವನ್ನು ಕೊಡಲಾರಂಭಿಸಿದ. ಅದರ ವಸೂಲಿ ಮಾಡುವ ಸಾಧನೆಗಳು ಕೂಡ ಅವನತ್ರ ಇತ್ತಿತ್ತು.
ಹೆಂಡತಿಯನ್ನು ಮಾತ್ರ ಅವನು ಎಷ್ಟೇ ಕಾಡಿಸಿ ಹಿಂಸಿಸಿದರೂ ಅವನ ಪತ್ನಿ ಮಾತ್ರ ಸಭ್ಯತೆಯಿಂದ ವರ್ತಿಸುತ್ತಿದ್ದಳು. ಅವಳು ಮಾತೆತ್ತಿದರೆ ಸಾಕು, ಅವಳಿಗೆ ತವರು ಮನೆಗೆ ಕಳಿಸಿಬಿಡುವುದಾಗಿ ಹೆದರಿಸುತ್ತಿದ್ದ. ತಾನು ಹೇಳಿದ್ದನ್ನು ಕೇಳಿ ಮನೆಯಲ್ಲಿ ಬಿದ್ದಿರುವಂತೆ ಮಾಡಿದ್ದ. ಇಲ್ಲದಿದ್ದರೆ ರಂಪಾಟ ಶುರುವಾಗಿಬಿಡುತ್ತಿತ್ತು. ಹೆಂಡತಿ ಶಾಂತಿಯು ಹೆಸರತಕ್ಕಂತೆಯೇ ಶಾಂತಳಾಗಿಯೇ ನಿಭಾಯಿಸಿಕೊಂಡು ಹೋಗುತ್ತಿದ್ದಳು. ಅವನು ಅತ್ಯಂತ ಪ್ರೀತಿಯ ಪತ್ನಿಯಂತೆಯೇ ಹೊರಗಡೆ ಸೋಗು ಹಾಕುವ ಕೆಲಸವಾಗಿತ್ತು. ಬಂದಿದ್ದು ಎಲ್ಲವೂ ಭಗವಂತನ ಪ್ರಸಾದವೆಂದು ಸ್ವೀಕರಿಸುತ್ತಾ ಶಾಂತಿಯು ಶಾಂತತೆಯಿಂದ ತನ್ನ ಮನೆಯನ್ನು, ತನ್ನ ಕುಟುಂಬವನ್ನು ನಡೆಸಿಕೊಂಡು ಹೋಗಿದ್ದಳು. ತನ್ನ ಬಡ ಮೈದುನ ನಾದನಿಯರಿಗೆ ಮುಚ್ಚಿ ಮುಚ್ಚಿ ತನ್ನ ಕೈಲಾದಷ್ಟು ಸಹಾಯವನ್ನು ಮಾಡುತ್ತಿದ್ದಳು. ಈತ ಸೋಮಪ್ಪನ ಸಂಪತ್ತು ನೋಡಿದ ಜನರು ಇವನಿಗೆ ಎಲ್ಲೋ ನಿಧಿಯೇ ಸಿಕ್ಕಿರಬೇಕು ಅನ್ನುತ್ತಿದ್ದರು. ಆದರೆ ಅವನ ವ್ಯವಹಾರವೇ ಅಷ್ಟು ತೀವ್ರವಾಗಿ ಕುದುರುತ್ತಾ ಹೋಗಿತ್ತು. ಏನೇ ಮಾಡಿದರೂ ಏಳಿಗೆ ಯಶಸ್ಸು ಅವನ ಹಿಂದೆಯೇ ನಡೆಯುತ್ತಿದ್ದಳು. ಯಾವ ಕೆಲಸಕ್ಕೂ ಕೈ ಹಾಕಿದರೂ ಬಂಗಾರ ಮಾಡಿಯೇ ಹೊರತೆಗೆಯುತ್ತಿದ್ದ. ಮಾತಿನ ಮೋಡಗಾರ. ನಿಂತಲ್ಲೇ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು, ಅವನ ಹಿಂದು ಮುಂದನ್ನು ಎಣಿಸಬಲ್ಲವನಾಗಿದ್ದನು. ವ್ಯವಹಾರಕ್ಕೆ ಕುಳಿತರೆ ಎದುರಿನವರು ಅವನು ಹೇಳಿದ ಧಾರಣೆಗೆ ಒಪ್ಪಿಕೊಳ್ಳುವಂತೆ ಮಾತನಾಡುವ ಜಾದುಗಾರನಾಗಿದ್ದನು. ಹೀಗೆ ಎಲ್ಲವೂ ತನ್ನಂತಾಗಿಸಿಕೊಳ್ಳುತ್ತಾ ಮುಂದೆ ನಡೆಯುತ್ತಿದ್ದ. ಹಣವು ಹೆಚ್ಚಿದಂತೆಲ್ಲ ಅವನಿಗೆ ಹೊಸ ಚಟಗಳ ದಾಸನಾಗಲು ಪ್ರಾರಂಭಿಸಿದನು. ಸಿರಿವಂತರ ಚಟಗಳು ಆ ಚಟದ ನಾದಕ್ಕೆ ಬಿದ್ದರೆ ಕೇಳಬಹುದೇ? ಬರಬರುತ್ತಾ ಇನ್ನೂ ದುಷ್ಟ ಮನಸ್ಸಿನ ಪ್ರವೃತ್ತಿ ಬೆಳೆಯಲಾರಂಭಿಸಿತು. ಅವನಿಗೆ ಏನು ಮಾಡಿದರೂ ಸಂಪತ್ತು ಮಾತ್ರ ತನ್ನಿಂದ ದೂರ ಹೋಗಲಾರಳು ಅನ್ನುವ ಮದವೇರಲಾರಂಭಿಸಿತು. ದಿನ ಬೆಳಗೆದ್ದರೆ ಅವನ ಮನೆಯ ಮುಂದೆ ಸಾಲುಗಟ್ಟಿದ ಜನರು ನೆರೆಯುತ್ತಿದ್ದರು. ಅವನಿಂದ ರಾಜಕಾರಣಗಳಿಗೆ ಹೇಳಿಸಿ ಕೆಲಸ ಮಾಡಿಸಿಕೊಡುವನು ಅನ್ನುವ ಆಸೆ ಎಲ್ಲರಲ್ಲೂ ಹುಟ್ಟಿತ್ತು. ಯಾವ ಕೆಲಸವೂ ಅಸಾಧ್ಯವಿಲ್ಲವೆನ್ನುತ್ತಿರಲಿಲ್ಲ, ಎಲ್ಲವನ್ನೂ ಮಾಡಿಕೊಡುವನು ಅನ್ನುವ ಪ್ರಚಾರ ಬೇರೆ ಆಗಿಬಿಟ್ಟಿತ್ತು. ಹೀಗಾಗಿ ಸಾಲುಗಟ್ಟಲೆ ಜನರು ಬಂದು ನಿಲ್ಲುವರು. ಇದನ್ನೆಲ್ಲ ನೋಡಿದ ಸೋಮಣ್ಣನ ದುರಾಸೆಯು ಹೆಚ್ಚಾಯಿತು. ಎಂಥ ಕೆಲಸವಾದರೂ ಮಾಡಿಕೊಡುತ್ತೇನೆ ಅನ್ನುವ ಆಶ್ವಾಸನೆಯನ್ನು ಕೊಡಲಾರಂಭಿಸಿದನು. ಅದಕ್ಕಾಗಿ ಇಷ್ಟು ಖರ್ಚು ಅಂತ ಹೇಳುತ್ತಿದ್ದನು. ಬಡವರೇ ಇರಲಿ ಶ್ರೀಮಂತರೇ ಇರಲಿ ಎಲ್ಲರಿಗೂ ಒಂದೇ ರೇಟು. ಅದರಲ್ಲಿ ಹೆಚ್ಚು ಕಡಿಮೆ ಮಾಡುವನೇ ಅಲ್ಲ. ಅದರಲ್ಲಿ ಹೆಚ್ಚಾಗಿ ಬರುವರು ಕೆಲಸ ಕೊಡಿಸಬೇಕು ಅನ್ನುವರೇ ಬರುತ್ತಿದ್ದರು. ಅವರಲ್ಲಿ ಕೆಲವರಿಗೆ ಕೆಲಸವನ್ನು ಕೂಡ ಕೊಡಿಸಿದ. ಆದರೆ ಇತ್ತಿತ್ತಲಾಗಿ ದುಡ್ಡು ತೆಗೆದುಕೊಂಡ ಜನರ ಕೆಲಸ ಮಾಡಿಸಿಕೊಡುವುದನ್ನೇ ಮರೆಯಲಾರಂಭಿಸಿದನು. ಅವರು ಫೋನು ಮಾಡಿ ಮಾಡಿ ಅವನ ಮನೆಯ ಮುಂದೆ ಕುಳಿತು ಕುಳಿತು ಸೋತು ಮರಳಿ ಹೋಗುತ್ತಿದ್ದರು. ಎಲ್ಲರಿಗೂ ವಿನಯದಿಂದ ಮಾತನಾಡಿ ಕಳಿಸುವ ಚಾತುರ್ಯತೆ ಅವನಲ್ಲಿತ್ತು. ಇನ್ನು ವಿಧವೆಯರು, ಅಸಹಾಯಕ ಹೆಣ್ಣು ಮಕ್ಕಳು ಅವರನ್ನು ಕೂಡ ಮರಳುಗೊಳಿಸಿ ತನ್ನದೇ ಆದ ಒಂದು ಬ್ಯಾಂಕನ್ನು ಪ್ರಾರಂಭಿಸಿದ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿಡಲು ಅವರನ್ನು ಕೇಳಿಕೊಳ್ಳುತ್ತಿದ್ದ.
ತಮ್ಮ ದಿನದ ಗೂಲಿಯನ್ನು ತಂದು ಅಲ್ಲಿ ಇಡಲು ಪ್ರಾರಂಭಿಸಿದರು. ಚಟಕ್ಕೆ ಒಳಗಾದ ಮನುಷ್ಯನಿಗೆ ಯಾವುದು ಧ್ಯಾಸವೂ ಉಳಿಯಲೇ ಇಲ್ಲ. ಅವನು ಬರಬರುತ್ತಾ ಯಾರ ಕೆಲಸವನ್ನೂ ಮಾಡಿಕೊಳ್ಳಲೇ ಇಲ್ಲ. ಹಣವನ್ನು ಮಾತ್ರ ತೆಗೆದುಕೊಳ್ಳುತ್ತಿದ್ದ. ಆದರೆ ಸೋಮಣ್ಣನೆಂದರೆ ಎಲ್ಲ ಕಷ್ಟದಿಂದ ಪಾರ ಮಾಡುವ ಜವಾಬ್ದಾರಿ ಹೊತ್ತವನು ಅಂತ ಜನರು ತಿಳಿದುಕೊಂಡಿದ್ದರು. ಈ ಆಟ ಎಷ್ಟು ದಿನ ನಡೆಯಲು ಸಾಧ್ಯ? ಒಂದು ದಿನ ಸತ್ಯವು ಬಯಲಾಗಲೇಬೇಕಲ್ಲವೇ? ಅವನ ದೃಷ್ಟಿಕೋನವೇ ಬೇರೆಯಾಗಿತ್ತು. ಬರೀ ದುಡ್ಡು ಕೂಡಿಸುವುದೊಂದೇ ಅವನ ತಲೆಯಲ್ಲಿ ಹರಿದಾಡುತ್ತಿತ್ತು. ದುಡ್ಡನ್ನು ಯಾಕೆ ಯಾವುದಕ್ಕೆ ಕೊಡುತ್ತಿದ್ದಾರೆ ಅನ್ನುವ ಖಬರೇ ಹಾರಿ ಹೋಗಿದ್ದ. ಬರಬರುತ್ತಾ ಜನರಿಗೆ ಮೋಸ ಮಾಡಲಾರಂಭಿಸಿದ. ಅವರ ಕೆಲಸಗಳು ಮಾಡದೆ ಹಾಗೇ ಮನೆಯಿಂದ ಹೊರ ದಬ್ಬುತ್ತಿದ್ದ. ಈಗ ನಿಮ್ಮ ಕೆಲಸ ಆಗೋಕೆ ಸಾಧ್ಯವೇ ಇಲ್ಲ ಅಂತ ನೂರೆಂಟು ನೆಪವನ್ನು ಹೇಳುವನು. ಅದಕ್ಕೆ ಕೊಟ್ಟ ದುಡ್ಡನ್ನು ತಿರುಗಿಸಿ ಕೇಳಿದರೆ ಅದು ನನ್ನ ವೇತನ, ನಾನು ಎಷ್ಟು ತಿರುಗಾಡಿದ್ದೇನೆ, ಮತ್ತೆ ಅದಕ್ಕೆ ಖರ್ಚು ಹಚ್ಚಬೇಡವೇ, ನಿಮ್ಮ ದುರ್ದೈವ, ಆ ಕೆಲಸ ಆಗಲಿಲ್ಲ, ನಾನೇನು ಮಾಡಬೇಕು ಅಂತ ಆಳುಗಳಿಂದ ಹೇಳಿ ಹೊರ ಅಟ್ಟಿಸುತ್ತಿದ್ದ. ಹಾಗೆ ಅವನ ಬ್ಯಾಂಕಿನಲ್ಲಿ ಇಟ್ಟ ಹಣವನ್ನು ಕೂಡ ನುಂಗಿ ನೀರು ಕುಡಿಯಲಾರಂಭಿಸಿದನು. ಹೀಗೆ ಎಷ್ಟೋ ವರ್ಷಗಳೇ ಕಳೆದವು. ಅವರ ಮನೆಯಲ್ಲಿ ಅಡಿಗೆ ಮಾಡಿ ಕೊಡುವವಳಿಂದಲೂ ಅವನು ಬ್ಯಾಂಕಿನಲ್ಲಿ ದುಡ್ಡು ಭರ್ತಿ ಮಾಡಿದ್ದ. ಆ ಹೆಣ್ಣು ಮಗಳು ಅವಳು ಕೇಳಲು ಬಂದರೆ ಒಂದು ದಿನ ಅವನು ಹೇಳಿಯೇ ಬಿಟ್ಟ, ಅವಳನ್ನು ಕೆಲಸದಿಂದ ತೆಗೆದು ನಿನ್ನ ದುಡ್ಡು ಕೂಡ ಎಲ್ಲ ಕೊಟ್ಟಾಗಿದೆ ಈಗಾಗಲೇ ಅಂತ ಹೇಳಿ ಹೊರಹಾಕಿದ. ಅವಳು ಶಪಿಸು, ನನ್ನಂಥ ಬಡವಿಯ ದುಡ್ಡನ್ನು ನೀನು ತಿಂದರೆ ನಿನಗೆ ಉದ್ಧಾರ ಆಗಲಿಕ್ಕಿಲ್ಲ ಅಂತ ಅವನ ಮನೆಯ ಎದುರು ಮಣ್ಣನ್ನು ತೂರಿ ಹೋದಳು. ಇದು ಒಂದು ಘಟನೆಯಾದರೆ ಈ ರೀತಿಯಾದ ಅನೇಕ ಘಟನೆಗಳೇ ಅವನ ಮನೆಯ ಮುಂದೆ ಬಂದು ಕುಳಿತುಕೊಳ್ಳುವುದು, ನಿರಾಸೆಯಿಂದ ಹೋಗುವುದು, ಅವನನ್ನು ಶಪಿಸುವುದು ಎಲ್ಲವೂ ಪ್ರಾರಂಭವೇ ಆಗಿತ್ತು. ನಿರ್ಗತಿಕರ ಸ್ಥಿತಿಯನ್ನು ನೋಡಿದರೆ ಎಂಥವರಿಗೂ ಕರುಳು ಚುರ್ರೆನ್ನಿಸದೆ ಇರಲಾರದಾಗಿತ್ತು. ಆದರೆ ದುರಾಸೆಗೆ ದಾಸನಾದ ವ್ಯಕ್ತಿಯು ಎಂಥ ನೀಚ ಕೃತ್ಯಕ್ಕೂ ಕೈ ಹಾಕಲು ಹೇಸಲಾರನು ಅನ್ನುವುದಕ್ಕೆ ಸೋಮಣ್ಣನು ನಿದರ್ಶನನಾಗಿ ನಿಂತುಬಿಟ್ಟ. ಇತ್ತ ಶಾಂತಿ ಮಾತ್ರ ತುಂಬಾ ಕಳವಳಗೊಳ್ಳುತ್ತಿದ್ದಳು. ಎಷ್ಟೋ ದಿವಸಗಳಾದರೂ ಅವನ ಮೋಸ ದುರಾಭಿಮಾನದ ಹಡಗು ಸಾಗುತ್ತಿತ್ತು. ಆದರೆ ಎಂದಾದರೂ ಒಮ್ಮೆ ಕೊನೆ ಆಗಲೇಬೇಕಲ್ಲವೇ? ಅದೆಷ್ಟೋ ಜನರು ಉಸಿರು ಅವನಿಗೆ ತಾಕಿತ್ತು. ಒಂದು ದಿನ ಬಂದವನೇ ಹಾಸಿಗೆ ಹಿಡಿದು ಮಲಗಿಬಿಟ್ಟ. ದೊಡ್ಡ ದೊಡ್ಡ ವೈದ್ಯರನ್ನು ಭೇಟಿಯಾದರೂ ಕೂಡ ಅದಕ್ಕೆ ಕಾರಣವು ಯಾರಿಂದಲೂ ಹೇಳಲು ಸಾಧ್ಯವಾಗಲಿಲ್ಲ. ಕೊನೆಗೆ ಬೇರೆ ದೇಶಕ್ಕೆ ಚಿಕಿತ್ಸೆಗೆ ಕೂಡ ಅವನು ಹೋದ. ಅಲ್ಲಿ ಹಣ ಖರ್ಚು ಮಾಡಿ ನೀರಿನಂತೆ ಹರಿಸಿ ಬಂದ. ಆದರೆ ಅದರ ಕಾರಣವು ಮಾತ್ರ ಯಾರಿಗೂ ತಿಳಿಯಲೇ ಇಲ್ಲ.
ಬಡಪಾಯಿ ಹೆಂಡತಿ ಅವನ ಸೇವೆಯಲ್ಲಿಯೇ ನಿರತಳಾದಳು. ಕಷ್ಟಗಳು ಪ್ರಾರಂಭವಾದರೆ ಒಂದರ ಹಿಂದೆ ಒಂದು ಬರುವುದು ಸಹಜ. ಬರಬರುತ್ತಾ ಅವನ ವ್ಯವಹಾರಗಳು ವಹಿವಾಟುಗಳು ಕುಸಿಯಲಾರಂಭಿಸಿದವು. ಲಕ್ಷಗಟ್ಟಲೆ ಹಣವನ್ನು ತೆಗೆದುಕೊಂಡ ಜನ ಅವನ ಮೇಲೆ ಕೇಸುಗಳನ್ನು ದಾಖಲಿಸಿದರು. ಕೊನೆಗೆ ಒಂದೊಂದು ಆಸ್ತಿಯನ್ನು ಮಾರಲಾರಂಭಿಸಿದನು. ಕೋರ್ಟಿಗೆ ಭರ್ತಿ ಮಾಡಬೇಕಾಗಿ ಬಂತು. ಹೆಂಡತಿ ಮಕ್ಕಳನ್ನು ಐಶ್ವರ್ಯದಲ್ಲಿನೇ ಮುಳುಗಿಸಿ ಇಟ್ಟಿದ್ದನೇ ಹೊರತು ಪ್ರೇಮ ವಾತ್ಸಲ್ಯವನ್ನು ಎಳ್ಳಷ್ಟು ತೋರಿರಲಿಲ್ಲ. ಈಗ ಸಮಯ ಕಳೆದಂತೆ ಎಲ್ಲ ನೆನಪುಗಳು ಬರಲಾರಂಭಿಸಿದವು. ತಾನು ಮಾಡಿದ ಅನ್ಯಾಯ, ಸಂಬಂಧಿಕರಿಗೆ ತೋರಿದ ಅವಮಾನ, ನಿರ್ಗತಿಕರ ಮೇಲೆ ಎಸಗಿದ ಮೋಸ, ಕಪಟಗಳ ಪುರಾಣದ ಕಂತೆಗಳು ಬಿಡಿಸಲಾರಂಭಿಸಿದವು. ಒಂದೆಡೆ ಶರೀರ ಯಾತನೆ, ಇನ್ನೊಂದೆಡೆ ಬಡತನ ವಕ್ಕರಿಸಿತು. ಅರಮನೆಯಂತಿದ್ದ ಮನೆ ಲಿಲಾವು ಮಾಡಿದರು. ಈಗ ಸಣ್ಣ ಮನೆಯಲ್ಲಿ ವಾಸ. ಹೆಂಡತಿ ಮಾತ್ರ ಸದಾ ಅವನ ಜೊತೆಯಲ್ಲಿದ್ದಳು. ಐಶ್ವರ್ಯ, ಯಶದ ಲಕ್ಷ್ಮಿ, ಸಂಪತ್ತು ಲಕ್ಷ್ಮಿ ಎಲ್ಲರೂ ಕೈಬಿಟ್ಟು ಹೊರಟು ಹೋಗಿದ್ದರು. ಹೆಂಡತಿ ಮಾತ್ರ ಅವನ ಜೊತೆ ಸದಾ ಇದ್ದಳು. ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ತಂಗಿಯಂದರಿಗೆ ದೂರವಿಟ್ಟಿದ್ದರೂ ಅವರು ಎಷ್ಟೋ ಸಲ ಸಾಲು ಕೇಳಲು ಬಂದರೆ ಕೊಟ್ಟವನಾಗಿರಲಿಲ್ಲ. ತಂಗಿಯ ಮಗಳು ರಕ್ತಹೀನತೆಯಿಂದ ಬಳಲುತ್ತಿದ್ದರೂ ಕೂಡ ಆ ತಂಗಿಯ ಮಗುವನ್ನು ನೋಡಿ ಮುಂದೆ ನಡೆದಿದ್ದ. ಆದರೆ ಊರಿನ ಜನರಿಗೆ ಸಾಲ ಕೊಡುತ್ತಿದ್ದ. ರಕ್ತ ಹಂಚಿಕೊಂಡು ಬೆಳೆದವರಿಗೆ ಅಸಹ್ಯಪಡಿಸಿ ಒಂದು ಆಣೆಯೂ ನಿಮಗೆ ಕೊಡಲಾರೆ ಅಂತ ಹೀಯಾಳಿಸಿ ಹೊರಗೆ ಕಳಿಸಿದ್ದನು. ಈಗ ಅವರೇ ಬಂದು ಅವನ ಆರೋಗ್ಯ ವಿಚಾರಿಸಿ ತಿನ್ನಲು ಹಣ್ಣು ಹಂಪಲ ಇಟ್ಟು ಹೋಗುವುದು ನೋಡಿ ಗಳಗಳನೆ ಅತ್ತುಬಿಟ್ಟನು. ತಂಗಿಯು ಬಂದವಳೇ ಅವನ ಕೈ ಹಿಡಿದು ಕಣ್ಣೀರು ಸುರಿಸಿದಳು. ಅವನ ಖರ್ಚಿಗೆ ಅಂತ ತನ್ನಲ್ಲಿ ಕೂಡಿಟ್ಟ 1000 ರೂಪಾಯಿಯ ನೋಟನ್ನು ತೆಗೆದು ಅವನ ತೆಲೆದಿಂಬದ ಕೆಳಗಿಟ್ಟಳು. ಸೋಮನು ದುಃಖಿಸುತ್ತಾ, ಬೇಡ ತಂಗಿ, ನಾನು ನಿನಗೆ ಎಷ್ಟು ಅವಮಾನಿಸಿದ್ದೇನೆ, ಮತ್ತೆ ಬಂದೀಯಾ ತಂಗಿ, ಅದು ಇಂಥ ಸ್ಥಿತಿಯಲ್ಲಿ ಬಂದೀಯಾ, ನನಗೆ ನಿನ್ನ ಹಣ ಬೇಡ, ನನ್ನನ್ನು ಮನಪೂರ್ವಕವಾಗಿ ಕ್ಷಮಿಸಿಬಿಡು, ನನ್ನ ತಲೆಯ ಮೇಲೆ ಕೈಯಿಟ್ಟು ಹೋಗು ಅಂತ ಗೊಳೋ ಅಂತ ಅತ್ತುಬಿಟ್ಟ. ಅಂದು ತುಂಬಿದ ಮದುವೆಯ ಮನೆಯಲ್ಲಿ ತಂಗಿಗೆ ಅವಮಾನಗೊಳಿಸಿ ಒಳಗೊಳಗೆ ನಕ್ಕು ಸಂತಸಪಟ್ಟ ಸೋಮಣ್ಣನ ತಂಗಿಯೇ ಈಗ ಗತಿಯಾಗಿ ಬಂದಳು. ಇದು ರಕ್ತದ ಸಂಬಂಧ ಹೇಗೆ ದೂರ ಆಗಿತ್ತು ಅಣ್ಣ, ನೀನು ಕಣ್ಣೀರು ಹಾಕಬೇಡ, ನಾನಿದ್ದೇನೆ, ನನ್ನಿಂದ ಎಷ್ಟು ಆದಿತ್ತು ಅಷ್ಟು ಸಹಾಯ ಮಾಡ್ತೀನಿ ಅಂತ ತನ್ನ ಕೊರಳಲ್ಲಿದ್ದ ತಾಳಿಯನ್ನು ಅಣ್ಣನಿಗೆ ಹೇಳದೆ ಗಂಡನಿಗೂ ಹೇಳದೆ ಮಾರಿ ತಂದು ಕೆಲವು ಹಣವನ್ನು ಅಣ್ಣನಿಗೆ ಕೊಟ್ಟಳು.
ಕೂತು ಉಂಡವರಿಗೆ ಕುಡಿಕೆ ಹೊನ್ನ ಸಾಲಿತ್ತೆ. ಔಷಧಕ್ಕೂ ದುಡ್ಡವಿಲ್ಲದೆ ದಿನವನ್ನು ಹಾಗೇ ಕಳೆಯುತ್ತಿದ್ದನು. ಹೆಂಡತಿ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ದುಡ್ಡು ತರಲಾರಂಭಿಸಿದಳು. ಹೇಗೋ ಎರಡು ಹೊತ್ತು ಊಟಕ್ಕೆ ಸರಿ ಹೋಗಲಾರಂಭಿಸಿತು. ಅಷ್ಟೇ ಅನಾರೋಗ್ಯವೂ ಹೆಚ್ಚಾಗಿ ಸೋಮುವಿನ ಕೊನೆಯ ಗಳಿಗೆಯೂ ಸಮೀಪಿಸಿಯೇ ಬಿಟ್ಟಿತು. ಅಂದು ರಾತ್ರಿ 11 ಗಂಟೆಯ ಸಮಯ. ಎಲ್ಲರೂ ನಿದ್ದೆಯ ಮಬ್ಬಿನಲ್ಲಿ ಮಲಗಿದ್ದರು. ಕಿಟಕಿಯಿಂದ ಚಂದಿರನು ಇಣುಕಿ ನೋಡುತ್ತಿದ್ದ. ಚಂದಿರನನ್ನು ದೀರ್ಘವಾಗಿ ನೋಡಿದನು. ಅವನು ಅಣಕಿಸಿ ನಗುತ್ತಿರುವಂತೆ ಕಂಡು, ಮಾಡಿದ್ದು ಉಣ್ಣಲೇಬೇಕಲ್ಲವೇ, ನೀನು ಮಾಡಿದ್ದ ಅಡಿಗೆ ನೀನೇ ಉಣಬೇಕಲ್ಲ ಅಂತ ಅಣಗಿಸುತ್ತಿದ್ದ ಚಂದಿರನು. ಹೌದು, ನಾನು ಮಾಡಿದ ಕರ್ಮ ಈ ಜನ್ಮದಲ್ಲಿಯೇ ಭೋಗಿಸಬೇಕು. ದ್ವೇಷ ವಿಷಭರಿತವಾದ ಅಡಿಗೆಯೇ ಇಡೀ ಜೀವನ ಮಾಡಿದೆ. ಎಲ್ಲರನ್ನೂ ಉಪಯೋಗಿಸಿಕೊಂಡೆ. ತಿಳಿದು ತಿಳಿಯದೆ ತಪ್ಪುಗಳನ್ನು ಮೇಲಿಂದ ಮೇಲೆ ಎಸಗಿದೆ. ಅವುಗಳ ಭಾಸವೇ ನನಗಾಗಲಿಲ್ಲ. ನನಗೆ ನೀನಾದರೂ ಹೇಳಬೇಕಿತ್ತಲ್ಲವೇ? ನನ್ನಂತೆ ಕಾಯಿಲೆ ಬಿದ್ದ ಮಲಗಿದ ತಂಗಿಯ ಮಗಳನ್ನು ನೋಡಿ ನಕ್ಕು ಮುಂದೆ ಹೋಗಿದ್ದೆ. ಆ ಮಗುವನ್ನು ಒಮ್ಮೆ ತಿರುಗಿಯೂ ನೋಡಲಿಲ್ಲ. ತಂಗಿಯ ಕಂಗಳಲ್ಲಿ ತುಂಬಿದ ಅನಾಥ ಪ್ರಜ್ಞೆ ಅನಿವಾರ್ಯತೆಗಳು ನನಗೆ ಕಾಣಲಿಲ್ಲವೇ ಚಂದಿರನೇ? ನೀನೇಕೆ ಬಂದು ನನಗೆ ಎಬ್ಬಿಸಲಿಲ್ಲ? ಈಗ ನನ್ನ ಕೊನೆಯ ಘಳಿಗೆಯಲ್ಲಿ ದೂರು ನಿಂತು ನಗುತ್ತಿರುವಿಯಾ, ಹೀಗೆ ಮಾತನಾಡುವಿಯಾ ಅಂತ ಏನೇನೋ ವಟವಟ ಅಂತ ಗೊಣಗಿದನು. ನನಗೆ ಬೇಗನೆ ಈ ನೋವಿನಿಂದ ಮುಕ್ತಿಗೊಳಿಸು, ಬೇಗ ಹೋಗಿ ಆ ಶಿವನಿಗೆ ಹೇಳು, ಈ ಬೇನೆ ಯಾತನೆ ಸಾಕು ಸಾಕು ಅಂತ ಗೊಳೋ ಅಂತ ದನಿ ತೆಗೆದು ಅತ್ತನು. ಆ ನೋವನ್ನು ತಾಳದೆ ಹೆಂಡತಿಯನ್ನೊಮ್ಮೆ ಜೋರಾಗಿ ಕೂಗಿದನು. ಗಡಬಡಿಸಿ ಎದ್ದು ಬಂದ ಶಾಂತಿಯು ಸೋಮನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ನಿನಗೆ ನಾನು ಹೆಂಡತಿಯಂತೂ ನೋಡಿಕೊಳ್ಳಲೇ ಇಲ್ಲ ಕಣೆ, ನಿನ್ನನ್ನು ಉಪಯೋಗಿಸಿಕೊಂಡೆ ಅಷ್ಟೇ ನಾನು. ನನ್ನನ್ನು ಕ್ಷಮಿಸುಬಿಡು, ನೀನು ನನ್ನ ಅರ್ಧಾಂಗಿ, ಕೊನೆಯವರೆಗೂ ನೀನು ಬಂದೆಯಲ್ಲ, ನನ್ನ ಜೊತೆ ಇದ್ದೆಯಲ್ಲ, ನನ್ನನ್ನು ಕ್ಷಮಿಸು ಅಂತ ಕಣ್ಣೀರು ಹರಿಸುತ್ತಲೇ ಕಣ್ಣಿನಲ್ಲಿ ಉಸಿರನ್ನು ಬಿಟ್ಟು ಬಿಟ್ಟನು. ತೆರೆದ ಕಣ್ಣು ಹಾಗೆಯೇ ಇತ್ತು. ನಿಧಾನವಾಗಿ ಶಾಂತಿಯು ಆ ಎರಡು ಕಣ್ಣುಗಳನ್ನು ಮುಚ್ಚಿ ದಿಗಿಲು ಬಡದವಳಂತೆ ಕುಳಿತು ಬಿಟ್ಟಳು. ಹೌದು ಪ್ರಿಯ ಕೆಳುಗರೆ, ಮಾಡಿದ್ದು ಉಣ್ಣಲೇಬೇಕಲ್ಲವೇ, ಯಾರಿಗೂ ಬಿಟ್ಟಿದ್ದಲ್ಲ. ಎಷ್ಟೋ ಸಲ ನಮಗೆ ಕೆಟ್ಟ ಕೃತ್ಯಗಳನ್ನು ಮಾಡುವಾಗ ಅದು ತಪ್ಪು ಅಂತ ತಿಳಿದು ಇರುವುದೇ ಇಲ್ಲ. ಆದರೆ ಕೊನೆಯ ದಿನಗಳಲ್ಲಿ ಅದನ್ನು ನಾವು ಅನುಭವಿಸಲೇಬೇಕಲ್ಲವೇ? ಅಲ್ಲವೇ ಪ್ರಿಯ ಕೆಳುಗರೆ, ನೀವೇನಂತೀರಾ?